ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Abhi serial update ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯನ ಮನೆಯವರೆಲ್ಲರೂ ಕೂಡಿ ಮದುವೆ ಮಂಟಪದಲ್ಲಿ ಮಾತನಾಡುತ್ತಾ ಕುಳಿತಿದ್ದಾಗ ಧರ್ಮ ಭಾಗ್ಯನಿಗೆ, ಮಗಳೇ ಎಲ್ಲ ಕೆಲಸಗಳು ಮುಗೀತಾ ಅಂತ ಕೇಳಿದಾಗ ಅದಕ್ಕೆ ಭಾಗ್ಯ ಇವತ್ತಿನ ಎಲ್ಲ ಕೆಲಸಗಳು ಆಗಿವೆ, ನಾಳೆ ಗೌರಿ ಪೂಜೆಗೆ ತಯಾರಿ ಮಾಡಿಕೊಂಡರೆ ಆಯಿತು ಅಂತ ಹೇಳುತ್ತಾಳೆ. ಆಗ ಸುನಂದ, ಭಾಗ್ಯ ಏನಾದರೂ ಸಹಾಯ ಬೇಕಾದರೆ ಕೇಳು, ನಾನು ಬಂದು ಮಾಡಿಕೊಡುತ್ತೇನೆ ಅಂತ ಹೇಳುತ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ವೈಷ್ಣವ ಬಂದಿದ್ದನ್ನು ನೋಡಿ ಎಲ್ಲರೂ ಸಂತೋಷದಿಂದ ಆತನನ್ನು ಮಾತಾಡ ಮಾತನಾಡಿಸುತ್ತಾರೆ. ಆಗ ಎಲ್ಲರೂ ಮಹಾಲಕ್ಷ್ಮಿ ಬಂದಿಲ್ವಾ ಅಂತ ಕೇಳುತ್ತಾರೆ. ಆಗ ವೈಷ್ಣವ, ನಾನು ಬಂದಿದ್ದೀನಿ ಅಲ್ವಾ, ನನ್ನನ್ನು ಬಿಟ್ಟು ಮಹಾಲಕ್ಷ್ಮಿಯನ್ನು ಎಲ್ಲರೂ ಕೇಳುತ್ತಿದ್ದೀರಿ, ಯಾಕೆ ಮಗನಿಗಿಂತ ಸೊಸೆಯ ಮೇಲೆ ಪ್ರೀತಿ ಜಾಸ್ತಿ ಆಗಿದೆಯಾ ಅಂತ ಕೇಳುತ್ತಾನೆ. ಆಗ ಕುಸುಮ ಆತನ ಕಿವಿ ಹಿಂಡಿ ಲಕ್ಷ್ಮಿ ಎಲ್ಲಿ ಅಂತ ಕೇಳುತ್ತಾಳೆ. ಆಗ ವೈಷ್ಣವ, ಟೈಮ್ ಬಂದಾಗ ಎಲ್ಲಾನು ಹೇಳ್ ಹೇಳ್ತೀನಿ, ಈಗ ನನ್ನಿಂದ ಏನಾದರೂ ಹೆಲ್ಪ್ ಬೇ ಆಗಬೇಕಿತ್ತಾ, ಮದುವೆ ಖರ್ಚಿಗೆ ಹಣವೇನಾದರೂ ಬೇಕಿತ್ತಾ ಅಂತ ಭಾಗ್ಯನಿಗೆ ಕೇಳುತ್ತಾನೆ. ಆಗ ಭಾಗ್ಯ, ಅದೆಲ್ಲ ಏನು ಬೇಡ, ನೀನು ಬಂದೆಯಲ್ಲ ಅಷ್ಟೇ ಸಾಕು ನಮಗೆ ಅಂತ ಹೇಳುತ್ತಾಳೆ. ಆಗ ವೈಷ್ಣವ, ನೀನು ಸ್ವಾಭಿಮಾನಿ, ಏನಾದರೂ ವ್ಯವಸ್ಥೆ ಮಾಡಿಕೊಂಡಿರ್ತೀರಿ ಅಂತ ಹೇಳುತ್ತಾನೆ. ಆಗ ಭಾಗ್ಯ, ಎಲ್ಲರಿಗೂ ಏನಾದರೂ ತೊಂದರೆ ಇದ್ದೇ ಇರುತ್ತೆ, ನೀವೆಲ್ಲ ಹೇಗೆ ತೊಂದರೆಗಳನ್ನು ನೀವೇ ಸಾಲ್ವ್ ಮಾಡಿಕೊಳ್ಳುತ್ತೀರೋ ಹಾಗೆ ನಾನು ನಾನು ಕೂಡ ನನ್ನ ತೊಂದರೆಗಳನ್ನು ನಾನೇ ಸಾಲ್ವ್ ಸಾಲ್ವ್ ಮಾಡಿಕೊಳ್ಳುತ್ತೇನೆ. ಅದರಲ್ಲಿ ಏನಿದೆ ದೊಡ್ಡ ವಿಷಯ? ಇಂಥ ಸುಂದರವಾದ ಕುಟುಂಬ, ಇಂಥ ಒಳ್ಳೆಯ ಅತ್ತೆ ಮಾವ, ಅಪ್ಪ ಅಮ್ಮ, ಪೂಜಾ, ಲಡ್ಡು, ನನ್ನ ಮುದ್ದಾದ ಎರಡು ಮಕ್ಕಳು, ಸುಂದರಕ್ಕೆ ನೀನು, ಇವರೆಲ್ಲ ಇರುವಾಗ ನನಗೆ ಬೇರೆ ಏನು ಬೇಕು ವೈಷ್ಣವ ಅಂತ ಹೇಳುತ್ತಾನೆ. ಆಗ ಎಲ್ಲರೂ ಸಂತೋಷದಿಂದ ಭಾಗ್ಯನ ಕಡೆಗೆ ನೋಡುತ್ತಾರೆ. ಆಗ ವೈಷ್ಣವ, ಈ ರಾತ್ರಿ ಸಂಗೀತ ಕಾರ್ಯಕ್ರಮ ಇದೆ, ಪೂಜಾ ನಿನಗೆ ನನ್ನ ಕಡೆಯಿಂದ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ ಅದಕ್ಕೆ ಪೂಜಾ ಏನು ಸರ್ಪ್ರೈಸ್ ಅಂತ ಕೇಳುತ್ತಾಳೆ. ಅದಕ್ಕೆ ವೈಷ್ಣವ್ ಈಗ ಹೇಳುವುದಿಲ್ಲ, ವೇಟ್ ಆ್ಯಂಡ್ ವಾಚ್ ಅಂತ ವೇಟ್ ಆ್ಯಂಡ್ ವಾಚ್ ಅಂತ ಹೇಳುತ್ತಾನೆ. ಆಗ ಮದುವೆ ಮಂಟಪಕ್ಕೆ ಪ್ರೇಮ ಕಾವ್ಯ ಧಾರಾವಾಹಿಯಲ್ಲಿರುವ ಡಾಕ್ಟರ್ ರಾಮ್ ಮತ್ತು ಪ್ರೇಮ್ ಇಬ್ಬರು ಬರುತ್ತಾರೆ. ಧರ್ಮ ಅವರನ್ನು ಮಾತನಾಡಿಸಿ ಭಾಗ್ಯನ ಹತ್ತಿರ ಅವರನ್ನು ಕರೆದುಕೊಂಡು ಹೋಗುತ್ತಾರೆ. ಆಗ ಆ ಸಂಗೀತ ಕಾರ್ಯಕ್ರಮಕ್ಕೆ ಪೂಜಾ ರೆಡಿಯಾಗಿ ಬರುತ್ತಾಳೆ. ಎಲ್ಲವೂ ಅವಳನ್ನು ಸಂತೋಷದಿಂದ ನೋಡುತ್ತಾರೆ. ಪ್ರೇಮ ಬಂದು ಭಾಗ್ಯಳನ್ನು ಅಪ್ಪಿಕೊಂಡು ಮಾತಾಡಿಸುತ್ತಾಳೆ. ಆಗ ಭಾಗ್ಯ ತನ್ನ ಮನೆಯವರಿಗೆಲ್ಲ ಪ್ರೇಮಳನ್ನು ಪರಿಚಯ ಮಾಡಿಕೊಡುತ್ತಾಳೆ. ಆಗ ಧರ್ಮ ರಾಮನನ್ನು ಎಲ್ಲರಿಗೂ ಈತನು ನನ್ನ ಬಾಲ್ಯದ ಗೆಳೆಯ ಶ್ರೀಧರ್ ಮೂರ್ತಿಯ ಮಗ ಅಂತ ಪರಿಚಯ ಮಾಡಿಕೊಡುತ್ತಾನೆ. ಆಗ ಅವರೆಲ್ಲರೂ ರಾಮ ಮತ್ತು ಪ್ರೇಮಗೆ ಡ್ಯಾನ್ಸ್ ಮಾಡಲು ಹೇಳುತ್ತಾರೆ. ಆಗ ಅವರು ಡ್ಯಾನ್ಸ್ ಮಾಡಲು ಒಪ್ಪಿಕೊಳ್ಳುತ್ತಾರೆ. ಆಗ ಅಲ್ಲಿಗೆ ಕಾಮತ್ ಅವರ ಮನೆಯವರೆಲ್ಲರೂ ಅಲ್ಲಿಗೆ ಬರುತ್ತಾರೆ. ಆಗ ಆದಿಯು ರಾಮನನ್ನು ಮಾತನಾಡಿಸಿ, ನನ್ನ ತಂದೆಗೆ ಇವರು ಡಾಕ್ಟರ್ ರಾಮ್, ಹೃದಯ ತಜ್ಞರು, ಬೆಂಗಳೂರಿನಲ್ಲಿ ದೊಡ್ಡ ಆಸ್ಪತ್ರೆಗಳಲ್ಲಿ ಇವರು ಬೇಡಿಕೆ ಬಹಳ ಇದ್ದರೂ ತಮ್ಮ ಹಳ್ಳಿಯಲ್ಲಿ ಬಂದು ಆಸ್ಪತ್ರೆ ನಡೆಸುತ್ತಿದ್ದಾರೆ ಅಂತ ಹೇಳಿದಾಗ ಅದಕ್ಕೆ ಕಾಮತ್ರವರು ರಾಮನನ್ನು ಹೊಗಳುತ್ತಾರೆ. ಆಗ ರಾಮ ಮತ್ತು ಪ್ರೇಮ ಇಬ್ಬರು ಡ್ಯಾನ್ಸ್ ಮಾಡುತ್ತಾರೆ. ಮಧ್ಯದಲ್ಲಿ ಕಿಶಾನ್ ಮತ್ತು ಪೂಜಾಳನ್ನು ಕೂಡ ಕರೆದುಕೊಂಡು ಹೋಗಿ ಅವರಿಂದ ಡ್ಯಾನ್ಸ್ ಮಾಡಿಸುತ್ತಾರೆ. ಆಗ ಎಲ್ಲರೂ ಹೋಗಿ ಡ್ಯಾನ್ಸ್ ಮಾಡುತ್ತಾರೆ. ಆದರೆ ಮೀನಾಕ್ಷಿ ಮತ್ತು ಕನಿಕಾ ಮಾತ್ರ ಹೋಗುವುದಿಲ್ಲ. ಕಾಮತ್ರವರು ಡ್ಯಾನ್ಸ್ ಮಾಡಿದಾಗ ಅವರಿಗೆ ಅಸಹ್ಯ ಆಯಾಸವಾಗುತ್ತದೆ. ಆಗ ಭಾಗ್ಯ ಅವರನ್ನು ಕೂಡಿಸಿ ಅವರಿಗೆ ನೀರು ತಂದು ಕುಡಿಸುತ್ತಾಳೆ ಮತ್ತು ಡ್ಯಾನ್ಸ್ ಮಾಡುತ್ತಿದ್ದ ನನ್ನ ತಂದೆ ಮತ್ತು ಧರ್ಮ ಅವರನ್ನು ಕೂಡ ನನಗೆ ಆಯಾಸವಾಗುತ್ತಿದೆ, ಡ್ಯಾನ್ಸ್ ಮಾಡಬೇಡಿ ಅಂತ ಹೇಳುತ್ತಾಳೆ. ಆಗ ಆದಿಯು ಭಾಗ್ಯ ಎಲ್ಲರ ಬಗ್ಗೆ ಅಷ್ಟು ಕಾಳಜಿ ವಹಿಸುತ್ತಿದ್ದನ್ನು ಕಂಡು ಅವಳಿಗೆ ಅವನಿಗೆ ಅವಳ ಬಗ್ಗೆ ಒಳ್ಳೆಯ ಭಾವನೆ ಮೂಡುತ್ತದೆ. ಆಗ ಭಾಗ್ಯನಿಗೆ ಫೋನ್ ಬರುತ್ತದೆ. ಫೋನ್ ತಗೊಂಡು ಹೊರಗಡೆ ಹೋಗುತ್ತಾಳೆ. ಆಗ ಆದಿಯು ಅವನ ಹಿಂದೆ ಹೋಗುತ್ತಾನೆ. ಆಗ ಭಾಗ್ಯನಿಗೆ ಒಬ್ಬ ಮನೆಯ ಓನರ್ ಬಂದು ಫೋನ್ ಮಾಡಿ ಮಾಡಿರುತ್ತಾನೆ. ಆಗ ಎಲ್ಲಿದ್ದೀರಿ ಸರ್ ಅಂತ ಕೇಳಿದಾಗ ಆಗ ಅವರು ಅಲ್ಲಿಯೇ ಬಂದು ಇಲ್ಲಿದ್ದೀನಿ ಮೇಡಮ್ ಅಂತ ಹೇಳುತ್ತಾನೆ. ಆಗ ಭಾಗ್ಯ ಮದುವೆಯ ನಂತರ ಕಿಶಾನ್ ಮತ್ತು ಪೂಜಾ ಇಬ್ಬರಲ್ಲೂ ಇಬ್ಬರು ಇರಲು ಮನೆಯ ಬಗ್ಗೆ ಅವರಿಗೆ ಹೇಳಿರುತ್ತಾರೆ. ಆದ್ದರಿಂದ ಅವಳು ಆ ಮನೆಯ ಬಗ್ಗೆ ಏನಾಯಿತು ಅಂತ ಕೇಳುತ್ತಾಳೆ. ಆಗ ಅದು ಅವನು ನಾನು ಎಲ್ಲ ರೆಡಿ ಮಾಡಿದ್ದೇನೆ, ಅವರು ಯಾವಾಗ ಬೇಕಾದರೂ ಬಂದು ಆ ಮನೆಯಲ್ಲಿ ಇರಲಿ ಅಂತ ಹೇಳುತ್ತಾನೆ. ಆಗ ಭಾಗ್ಯ ನಿಮ್ಮಿಂದ ಬಹಳ ಉಪಕಾರ ಆಯಿತು, ನೀವು ನನ್ನ ತಂಗಿ ಮದುವೆಗೆ ಬಂದಿದ್ದೀರಿ, ಊಟ ಮಾಡಿಕೊಂಡು ಹೋಗಿರಿ ಅಂತ ಹೇಳುತ್ತಾಳೆ. ಆಗ ಕಿಶನ್ ಭಾಗ್ಯನ ಹತ್ತಿರ ಬರುತ್ತಾನೆ. ಆಗ ಭಾಗ್ಯ ನಾನು ನಿಮ್ಮ ಹತ್ತಿರ ಮಾತನಾಡ ಮಾಡ ಮಾತನಾಡಬೇಕಂತ ಮಾಡಿದ್ದೆ, ನೀವು ಬಂದಿರಿ ಸರಿ ಅಂತ ಹೇಳುತ್ತಾಳೆ. ಆಗ ಕಿಶನ್ ನನ್ನ ಹತ್ರ ಮಾತನಾಡಬೇಕಾ, ಏನು ವಿಷಯ ಅಂತ ಕೇಳುತ್ತಾನೆ. ಆಗ ಭಾಗ್ಯ ಮದುವೆಯಾದ ಮೇಲೆ ನೀವು ಮತ್ತು ಪೂಜಾ ಇರಲು ಒಂದೇ ಮನೆ ನೋಡಿದ್ದೀ ನೋಡಿದ್ದೀನಿ, ನೀವು ಇನ್ನು ಮುಂದೆ ಅಲ್ಲೇ ಮನೆ ಅಲ್ಲೇ ಇರ್ಬೋದು ಅಂತ ಹೇಳುತ್ತಾಳೆ. ಅದಕ್ಕೆ ಕಿಶನ್ ಇದೆಲ್ಲ ನೀವ್ಯಾಕೆ ಮಾಡೋಕೆ ಹೋದ್ರಿ ಅಂತ ಕೇಳುತ್ತಾನೆ. ಆಗ ಭಾಗ್ಯ ನಾನು ಅವ ಅವತ್ತು ನಿಮ್ಮ ಮನೆಯಲ್ಲಿ ಮಾತನಾಡುವಾಗ ನೀವು ನಮ್ಮ ಮನೆಯಲ್ಲಿ ಇರಿ ಅಂತ ಹೇಳಿ ಹೇಳಿರ್ಬೋದು, ಕಾಮತ್ ಸರ್ ಮನೆ ಮಗನ ನಮ್ಮ ಮನೆಯಲ್ಲಿ ಮನೆ ಅಳಿಯನಾಗಿ ಇಟ್ಟುಕೊಂಡಿದ್ದೀವಿ ಅಂತ ಊರೆಲ್ಲ ಸುದ್ದಿ ಹರ ಹರ ಹರಡಿಬಿಟ್ಟರೆ ಅದು ಬೇರೆ ಥರನಾಗಿ ಬಿಡುತ್ತೆ ಅಂತ ನಿಮ್ಮ ಮನೆಗೂ ನಿಮಗೂ ಸರಿ ಹೋಗ್ತಿಲ್ಲ ಅಂತ ಜನರು ಕೆಟ್ಟದಾಗಿ ಮಾತಾಡುತ್ತಾರೆ. ಆ ಥರ ಆದರೆ ನಮ್ಮ ನಿಮ್ಮ ಮನೆತನದ ಮಾನ ಹೋಗುತ್ತೆ. ಆ ಥರ ಆಗೋದು ನನಗೆ ಇಷ್ಟ ಇಲ್ಲ, ಅದಕ್ಕೆ ಈ ನಿರ್ಧಾರ ತೆಗೆದು ತಗೊಂಡೆ. ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಎಲ್ಲ ಮಾತನಾಡಿದ್ದೇನೆ, ನಾಳೆ ಅಡ್ವಾನ್ಸ್ ಕೂಡ ಕೊಡ್ತಾ ಇದ್ದೀನಿ ಅಂತ ಹೇಳುತ್ತಾರೆ. ಆಗ ಕಿಶನ್ ಯಾಕೆ ನಿಮಗೆ ಎಲ್ಲ ತೊಂದರೆ ಅಂತ ಹೇಳುತ್ತಾನೆ. ಆಗ ಭಾಗ್ಯ ಇದರಲ್ಲಿ ತೊಂದರೆ ಏನು ಬಂತು ಕಿಶನ್, ನೀವು ನಿಮ್ಮ ನಮ್ಮ ಮನೆಯವರ ಥರನೇ ಕಷ್ಟ ಅಂತ ಬಂದಾಗ ಮನೆಯವರ ಹೆಲ್ಪ್ ಮಾಡಿದೆ ಮತ್ತೆ ಯಾರು ಹೆಲ್ಪ್ ಮಾಡ್ತಾರೆ ಹೇಳಿ ನೋಡಿ. ನೀವು ಏನು ತಲೆ ಕೆಡಿಸಿಕೋಬೇಡಿ, ನಿಮಗೇನು ಬೇಕಾದರೂ ನಮ್ಮ ಜೊತೆ ನಾನಿದ್ದೀನಿ, ಯಾವತ್ತೂ ಸಂಕೋಚ ಇಲ್ಲದೆ ನನ್ನ ನನ್ನ ಏನು ಬೇಕಾದರೂ ಕೇಳಬಹುದು ಆಯಿತಾ ಅಂತ ಹೇಳಿದಾಗ ಕಿಶನ್ ದುಃಖ ಬರುತ್ತದೆ. ಆಗ ಭಾಗ್ಯ ಕಿಶನ್ ಈಗ ನೀವು ಮದುಮಗ, ನೀವು ಈ ಥರ ಯೋಚನೆ ಮಾಡುತ್ತಾ ನಿಂತರೆ ಹೇಗೆ, ನಡೀರಿ ಹೋಗೋಣ ಅಂತ ಕಿಶನ್ ಕರೆದುಕೊಂಡು ಮಂಟಪದ ಹತ್ತಿರ ಹೋಗುತ್ತಾಳೆ. ಆಗ ಆದಿ ಮರೆಯಲ್ಲಿ ನಿಂತುಕೊಂಡು ಅವಳು ಮಾತನಾಡಿದ್ದನ್ನು ಕೇಳಿಸಿಕೊಂಡು ಮತ್ತು ಅವಳು ಮಾತಾಡಿದ ಎಲ್ಲ ಕೆಲಸಗಳನ್ನು ನೋಡಿ ಏನು ನಡೀತಿದೆ ಇಲ್ಲಿ, ನಾನು ಭಾಗ್ಯನ ಬಗ್ಗೆ ಅಂದುಕೊಂಡಿರೋದೇ ಬೇರೆ ಒಂದು, ಇಲ್ಲಿ ನಡೀತಿರೋದೇ ಒಂದು, ಭಾಗ್ಯ ಇಷ್ಟೊಂದು ಎಲ್ಲರ ಬಗ್ಗೆ ಕಾಳಜಿ ಮಾಡ್ತಾರಾ, ನಾನೇ ಏನಾದರೂ ತಪ್ಪು ತಿಳ್ಕೊಂಡಿದ್ದೇನೆ ಅಂತ ಅಂದುಕೊಳ್ತಾನೆ. ಇಲ್ಲಿಗೆ ಎಪಿಸೋಡ್ ಮುಗೀತದೆ. ಧನ್ಯವಾದಗಳು.